ಇದು ಮಹಾತ್ಮ ಗಾಂಧೀಜಿಯವರ ಕಾಲದ ಕಾಂಗ್ರೆಸ್ ಪಕ್ಷವಲ್ಲ. ಮಹಾತ್ಮ ಗಾಂಧಿ ಸಿದ್ಧಾಂತಕ್ಕೂ ಇವತ್ತಿನ ಗಾಂಧಿಗಳ ಕಾಂಗ್ರೆಸ್ಸಿನ ಸಿದ್ಧಾಂತಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಎಂದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ವ್ಯಂಗ್ಯವಾಡಿದ್ದಾರೆ.
ಇದು ಮಹಾತ್ಮ ಗಾಂಧಿಯವರ ಕಾಲದ ಕಾಂಗ್ರೆಸ್ ಅಲ್ಲ, ಮೊದಲನೇದಾಗಿ. ಎರಡನೆಯದು, ಮಹಾತ್ಮ ಗಾಂಧಿ ಸಿದ್ಧಾಂತಗಳಿಗೂ ಈ ಇವತ್ತಿನ ಕಾಂಗ್ರೆಸ್ ಗಾಂಧಿ ಸಿದ್ಧಾಂತಕ್ಕೂ ಅಜಗಜಾಂತರ ಇದೆ. ಆವತ್ತಿನ ಗಾಂಧಿ ಕಾಂಗ್ರೆಸ್ ಯಾರು ಮದ್ಯಪಾನ ಮಾಡ್ತಿದ್ರೋ ಅವರು ಕಾಂಗ್ರೆಸ್ ಸದಸ್ಯರಾಗುವ ಹಾಗಿರ್ಲಿಲ್ಲ. ಇವತ್ತಿನ ಕಾಂಗ್ರೆಸ್ನವರು ರಾತ್ರಿ ಇಡೀ ಕುಡಿದು ಮಲಗಿದ್ದು ಬೆಳಗ್ಗೆ ಸಮಾವೇಶ ಮಾಡ್ತಾರೆ. ಇದು ಕುಡಿದು ಮಲಗಿ ನಿನ್ನೆ ಎದ್ದು ಹೋಗಿ ಮಾಡ್ತಿರ್ತಕ್ಕಂಥ ಸಮಾವೇಶ ಇದು.
ಬೆಂಗಳೂರಿನಲ್ಲಿ ಮಾಧ್ಯಮಗಳ ಜತೆಗೆ ಮಾತನಾಡಿದ ಅವರು, ಅವತ್ತಿನ ಗಾಂಧಿ ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಮದ್ಯಪಾನ ಮಾಡುತ್ತಿದ್ದರೋ ಅವರು ಸದಸ್ಯರಾಗುವ ಹಾಗಿರಲಿಲ್ಲ. ಇವತ್ತಿನ ಕಾಂಗ್ರೆಸ್ಸಿನವರು ರಾತ್ರಿಯಿಡೀ ಕುಡಿದು ಮಲಗಿದ್ದು ಬೆಳಗ್ಗೆ ಸಮಾವೇಶ ಮಾಡುತ್ತಾರೆ ಎಂದು ಟೀಕಿಸಿದರು. ಅಲ್ಲದೆ ಎಲ್ಲರೂ ಖಾದಿಧಾರಿಗಳಾಗಿ ಇರಬೇಕು ಎಂಬುದು ಹಳೆ ಕಾಂಗ್ರೆಸ್ಸಿನ ಸಿದ್ಧಾಂತವಾಗಿತ್ತು. ಇವತ್ತು ಶೇಕಡಾ ಐದರಿಂದ ಹತ್ತರಷ್ಟು ಖಾದಿಧಾರಿಗಳು ಅಲ್ಲಿ ಸಿಗುವುದಿಲ್ಲವೆಂದು ವ್ಯಂಗ್ಯವಾಡಿದರು.
ಮತ್ತೆ ಖಾದಿದಾರಿಗಳಾಗಿರ್ಬೇಕು ಎಲ್ಲರೂ ಅನ್ನೋದು ಕಾಂಗ್ರೆಸ್ಸಿನ ಸಿದ್ಧಾಂತ, ಅದು ಹಳೆ ಕಾಂಗ್ರೆಸ್ಸಿನ ಸಿದ್ಧಾಂತ. ಇವತ್ತು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಕೂಡ ಖಾದಿದಾರಿಗಳಲ್ಲಿ ಸಿಗೋದಿಲ್ಲ. ಅಂದಮೇಲೆ ಇದೆಂತ ಕಾಂಗ್ರೆಸ್ ಇದು? ಅಂದ್ರೆ ಮಹಾತ್ಮ ಗಾಂಧಿಯವರು ಏನಾದ್ರೂ ಈ ಕಾಲದಲ್ಲಿ ಇದ್ದಿದ್ರೆ ಈ ಕಾಂಗ್ರೆಸ್ ಅವರನ್ನ ಅಟ್ಟಾಡಿಸಿ ಕಾಂಗ್ರೆಸ್ನಿಂದ ಹೊರಗಡೆ ಓಡಿಸ್ತಿರ್ತಿದ್ರು.
ಮಹಾತ್ಮ ಗಾಂಧೀಜಿಯವರು ಈ ಕಾಲದಲ್ಲಿ ಇದ್ದಿದ್ದರೆ ಈ ಕಾಂಗ್ರೆಸ್ಸಿನವರನ್ನು ಅಟ್ಟಾಡಿಸಿ ಕಾಂಗ್ರೆಸ್ನಿಂದ ಹೊರಕ್ಕೆ ಓಡಿಸುತ್ತಿದ್ದರು ಎಂದು ಟಾಂಗ್ ನೀಡಿದರು.
ಕಾಂಗ್ರೆಸ್ ಒಂದು ಸಮಾವೇಶ ನಡೆದಿದೆ. ಇದು ಗಾಂಧಿ ತತ್ವಗಳ ವಿರೋಧಿ ಕಾಂಗ್ರೆಸ್ ಸಮಾವೇಶ ಮಾಡ್ತಾ ಇದೆ. ಜೈ ಭೀಮ್ ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತಾದ್ರೂ ಕಾಂಗ್ರೆಸ್ನವರಾಗಿದ್ರ? ಕಾಂಗ್ರೆಸ್ ಸುಡುವ ಮನೆ ಅಂತ ಹೇಳಿದವರು ಈ ಕಾಂಗ್ರೆಸ್ ಅನ್ನ ಮೊದಲ ಕ್ಯಾಬಿನೆಟ್ ಇಂದ ರಾಜೀನಾಮೆ ಕೊಟ್ಟು ಹೊರಗಡೆ ಹೋದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇನ್ನು ಗಾಂಧಿ ತತ್ವಗಳ ವಿರೋಧಿ ಕಾಂಗ್ರೆಸ್ಸಿನ ಸಮಾವೇಶ ಜೈ ಭೀಮ್ ಎಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರರು ಯಾವತ್ತಾದರೂ ಕಾಂಗ್ರೆಸ್ಸಿನವರಾಗಿದ್ದರೆ ಎಂದು ಇದೇ ವೇಳೆ ಛಲವಾದಿ ಅವರು ಪ್ರಶ್ನಿಸಿದರು. Nine live news Bengaluru.